ಒಂದು ಮಾತು ಬಿಜೆಪಿಯವರಿಗೆ, ಬಿಜೆಪಿಯವರೇ, ಇಂಥ ದಡ್ಡ ನನ್ನ ಮಗನನ್ನ ನಿಮ್ಮ ಒಂದು ಇದ್ರೊಳಗೆ ಇಟ್ಕೊಂಡಿದ್ದೀರಲ್ಲ, ನಿಮಗೆ ಇವರಲ್ಲಿಂದ ಎಷ್ಟು ವ್ಯಾಲ್ಯೂ ಬರ್ಬೋದು ವಿಚಾರ ಮಾಡ್ರಿ. ದಯವಿಟ್ಟು ಬಿಜೆಪಿಯವ್ರ ಕೈ ಕಟ್ಕೊಂಡು ಕುಂತಿದ್ದೀರಿ ಯಾಕಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಈ ಮಗನನ್ನು ಹೊರಗಡೆ ತೆಗೀರಿ ಮೊದಲ, ಈತನ್ನ ಅದರಲ್ಲಿಂದ ಉಚ್ಚಾಟನೆ ಮಾಡ್ರಿ, ಯಾಕಂದ್ರೆ ನಿಮಗೆ ವ್ಯಾಲ್ಯೂ ಸಿಗೋದಿಲ್ಲ. ಹಾಗಾಗಿ ಬಿಜೆಪಿಯವರೇ, ಮತ್ತೊಂದು ಮಾತು ನೀವು ತಿಳ್ಕೊಳ್ಬೇಕಾಗ್ತದ. ಏನು ಅಂತೇಳಂತಂದ್ರೆ, ಬಸವರಾಜ್ ಯತ್ನಾಳ್ ಅವರಂಥವರು ಗುರು ಬಸವಣ್ಣನವರಿಗೆ ಮಾತನಾಡಿದಂಥ ಸಂದರ್ಭದಲ್ಲಿ ಗುರು ಬಸವಣ್ಣನವರಿಗೆ ಮಾತನಾಡಿದ್ದನ್ನ ಬಿಜೆಪಿಯವರೇ ಆಗಲಿ, ಆ ನಂತರ JDSನವರಾಗಲಿ, ಕಾಂಗ್ರೆಸ್ನವರೇ ಆಗಲಿ, ಯಾರೇ ಇರಲಿ ಅಧಿಕಾರದಲ್ಲಿ, ಯಾವುದೇ ಅಧಿಕಾರದಲ್ಲಿ ಇರಲಿ, ಯಾವುದೇ ರಾಜಕೀಯದಲ್ಲಿರಲಿ, ಯಾವುದೇ ಪಕ್ಷದಲ್ಲಿರಲಿ, ಖಂಡಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮ ಕರ್ತವ್ಯ. ಅದಕ್ಕಾಗಿ ನಿಮ್ಮ ಸಂಘದಲ್ಲಿ ಆತ ಇದ್ದ ಅಂತೇಳಂತಂದ್ರೆ ದಯವಿಟ್ಟು ನಿಮ್ಮ ಮರ್ಯಾದೆನೇ ಹೋಗ್ತದ. ಅವನ ಆದಷ್ಟು ಬೇಗನೆ ಅದರಲ್ಲಿಂದ ಉಚ್ಚಾಟನೆ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.